ಶುಭಾಶಯಗಳು ಸರ್ ನಿಮಗೂ.
ಊಟ ಆಯ್ತು ಎಲ್ಲಾರು?
ಯಾರು ಸರ್?
ಎಲ್ಲರೂ ಜೋಶ್ನಾಗ
ಸ್ವಲ್ಪ
ಯಾಕೆ ನಿನಗಿದ ನರ್ವಸ್ ಆದಂಗೆ ಕಾಣ್ತದ, ಇನ್ನೇ ಕಾಣಲಾಗ್ಯದ ನಿಮ್ಗೆ?
ಕರೆಂಟ್ ಇದೆ ಸರ್.
ಯಾಕ್ರಿ ಸರ್? ಕರೆಂಟ್ ಇಲ್ರಿ ಸರ್, ಕರೆಂಟ್ ಇಲ್ರಿ ಸರ್. ನಮ್ಮಲ್ಲಿರ್ಬೇಕು ಒಳಗೆ ಜೋಶ್ ಅನ್ನೋದು, ಮ್ಯಾಗಿಂದ ಬರೋದಲ್ರಿ.
ಊಟ ಕಮ್ಮಿ ಆಗಿದೆ ಸರ್.
ಊಟ ಭಾಳ ಆಗಿದೆ ಸರ್. ಇಲ್ಲಿ ಕಂಟ್ರೋಲ್ ಮಾಡ್ಕೊರಿ ಸರ್. ಈಗ ನಮ್ಮ ಪಾಠ ಕಡೆ ಬರೋಣ.
Yes sir.
ನಾವು ಕನ್ನಡ ಸಾಹಿತ್ಯವನ್ನು ಗಮನಿಸಿದಾಗ, ಕನ್ನಡ ಸಾಹಿತ್ಯ ಪ್ರಕಾರವನ್ನು ಗಮನಿಸಿದಾಗ ಅದರಾಗ ಜನಪದ ಹಾಡುಗಳು ಬರ್ತಾವು, ಕಥೆಗಳು ಬರ್ತಾವು, ನಾಟಕ ಬರ್ತಾವು, ಸಂಭಾಷಣೆ ಬರ್ತಾವು, ಹಾಡುಗಳು ಬರ್ತಾವು, ಕಾದಂಬರಿ, ಆತ್ಮಚರಿತ್ರೆ ಮುಂತಾದವು ಬರ್ತಾವು. ಅದೇ ರೀತಿ ನಾವು ಕಥಾಭಿನಯಗಳನ್ನು ನೋಡಿದಾಗ, ಅಭಿನಯಗಳು, ಕಲೆಗಳನ್ನು ನೋಡಿದಾಗ ಅದ್ರಾಗ ಏಕಪಾತ್ರಾಭಿನಯ ಬರ್ಬೋದು, ಬಹುಪಾತ್ರಾಭಿನಯ ಬರ್ಬೋದು, ಅಂತ ನಾಟಕ ಬರ್ಬೋದು, ಅಂತ ಚಿತ್ರಗಳು ಬರ್ಬೋದು, ಅಂತ ಬಯಲಾಟಗಳು ಬರ್ಬೋದು, ಮತ್ತಿನ್ನ ಯಾವ್ದು ಬರ್ಬೋದು, ಚಲನಚಿತ್ರಗಳು ಸಹ ಅವು ಅಭಿನಯ ಒಳಗೆ ಬರ್ತಾವ್ರಿ. ಹಾಗೆ ಇದನ್ನೆಲ್ಲ ನೀವು ಕಂಡಿದ್ದೀರಿ, ಇವೆಲ್ಲ ಗೊತ್ತೈತೆ ನಿಮ್ಗೆ ಇದ್ರ ಬಗ್ಗೆ. ನಾವು ಇದ್ರ ಕುರಿತ ಒಂದೆರಡು ಏನ್ ಮಾಡ್ತೀವಿ, ಆಕ್ಟಿಂಗ್ ಮಾಡ್ತೀವಿ. ಅವು ಎದಕ್ಕೆ ಸಂಬಂಧಪಟ್ಟವು, ಅದರ ಕುರಿತ ಅಭಿನಯ ಮಾಡ್ತೀವಿ. ಅವು ಎದಕ್ಕೆ ಸಂಬಂಧಪಟ್ಟವು ಅಂತ ಹೇಳ್ತೀರಿ?
Yes sir.
ಇದು ಖಡ್ಗ ತಿಳ್ಕೊರಿ, ಖಡ್ಗ ಅಲ್ಲ, ಅದೇ ಖಡ್ಗ ತಿಳ್ಕೊರಿ.
Yes sir.
ಆಹಾ ರುದ್ರ, ಆಹಾ ದೇವ, ಉರಿಯುವವರು ಉರಿಯಲಿ ಬಿಡು, ಕುದಿಯುವವರು ಕುದಿಯಲಿ ಬಿಡು, ನಿನ್ನ ಪಾಡಿಗೆ ನೀನಿರು, ನಿನ್ನ ಪಾಡಿಗೆ ನೀನಿರು. ಉರಿಯುವವರು ಉರಿದು ಬೂದಿಯಾಗುವರು, ಕುದಿಯುವವರು ಕುದಿದು ಆವಿಯಾಗಿ ಹೋಗುವರು, ನಿನ್ನಷ್ಟಕ್ಕೆ ನೀನಿರು. ಆಹಾ ರುದ್ರ, ಆಹಾ. ಆ ನಿಷ್ಕಲ್ಮಶವಾದ ಭಕ್ತಿಯೊಂದೇ ಆ ಪರಮಾತ್ಮನಿಗೆ ಪ್ರಿಯವಾದದ್ದು. ಆಹಾ ರುದ್ರ, ಆಹಾ ದೇವ. ಇದು ನೋಡ್ರಿ, ಈ ತರ ಪಾತ್ರವನ್ನು ಮಾಡೋದು ನೀವು ಎಲ್ಲರೂ ಇದನ್ನ ಕಂಡಿರ?
Yes sir.
ಎಲ್ಲಾರು ಕಂಡ್ರಿ, ಎಲ್ಲ ಆಲ್ಮೋಸ್ಟ್ ಎಲ್ಲರೂ ಕಂಡಿರ್ತೀರಿ.
ನೋಡಿ sir.
ಆದ್ರೆ ನಾನು ಈಗ ಕೇಳ್ತೇನೆ, ಯಾವ್ದು ನಾನು ಇದು ಈ ರೀತಿಯ ಅಭಿನಯ ಎಲ್ಲಿ ನೋಡ್ಬೋದು, ಎಲ್ಲಿ ಕಾಣ್ಬೋದು? ಹಾ, ವೀರಭದ್ರ. ನೀವು ಯಕ್ಷಗಾನ ತಪ್ಪು ಮೇಡಮ್, ಯಕ್ಷಗಾನದಾಗ ಕಂಡು ಬರಲ್ಲ ನಾವು. ಯಕ್ಷಗಾನದೊಳಗೆ ಬರೋದು ಕೃಷ್ಣನ ಪಾತ್ರ. ಪ್ರಮುಖ ಗೊತ್ತಿಲ್ಲ ಸರ್.
ಸರ್, ಇದು ಹಳ್ಳಿ ಕಡೆ ಕಂಡು ಬರ್ತದೆ ರೀ, ಬಟ್ ಹೆಸರು ಗೊತ್ತಿಲ್ಲ.
ಹಾಂ ಸರ್, ಅವ್ರು ಹೇಳಿದ್ರು ವೀರಗಾಸೆ. ಅದ ನಾವು ಹಳ್ಳಿಯೊಳಗೆ ಏನು ಕರಿತೀವಿ? ಹಳ್ಳಿಯೊಳಗೆ ನಮ್ಮ ಹಳ್ಳಿಯ ಸೊಗಡಿನಲ್ಲಿ ಕರೀತಾರೆ, ಏನು ಕರಿತೀವಿ ಅದಕ್ಕೆ? ನಮ್ಮ ಹಳ್ಳಿಯ ಸೊಗಡಿನಾಗ ಒಂದು ವಿಶೇಷ ಹೆಸರು ಐತೆ ಅದಕ್ಕಾಗಿ.
Sir, Bayalata sir.
ಆ ಸರ್, ಬಯಲಾಟ ಸರ್.
Bayalata.
ಅವ್ರು ಹೇಳಿದ್ರು ವೀರಗಾಸೆ. ಅದನ್ನ ನಮ್ಮ ಹಳ್ಳಿ ಸೊಗಡಿನೊಳಗೆ ಅದ ವೀರಗಾಸೆ ಅಂತ. ನೀವು ವೀರಗಾಸೆ ಹೇಳಿದ್ರು, ವೀರಗಾಸೆ ಅಂತ ಹೇಳಿದ್ರಿ. ಅದು ನಮ್ಮ ಹಳ್ಳಿಯ ಬಯಲಾಟ ವೀರಭದ್ರಾಯ ಕುಣಿತ, ವೀರೇಶ್ವರನ ಜಾತ್ರೆ ಮಾಡ್ತೀವಿ ನಾವು, ಅಲ್ಲಿ ಕಾಣ್ಬೋದ್ರಿ. ಈಗ ನೆಕ್ಸ್ಟ್ ಈಗ ಇನ್ನೊಂದು ಮಾಡ್ತೀನಿ ನೋಡ್ರಿ. ಇದನ್ನ ಯಾವ್ದು ಗುರುತಿಸ್ತೀರಿ? ಕೂಗೋ ಕೂಗೋ ಮಾದೇವನ, ಕೂಗಯ್ಯ ಮುದ್ದು ಮಾದೇವನ, ಕೂಗಯ್ಯ ಮುದ್ದು ಕೂಗಯ್ಯ.
ಮಾದೇವನ ಕೂಗೋ ದುಂಡು ಮಾದೇವನ, ಕೂಗೋ ಕೂಗೋ ಮಾದೇವನ, ಕೂಗಯ್ಯ ನಮ್ಮ ದುಂಡು ಮುಖದ ಮಾದೇವನ. ಈ ಮಾದೇವ ಸಂಬಂಧಪಟ್ಟದ ಈ ಕಂಸಾಳೆ ಇದು ನೋಡ್ರಲ್ರಿ, ಇದೇನ್ರಿ ಕಂಸಾಳೆ? ಇದು ಯಾವ ಕಂಸಾಳೆ ಹೆಸರು ಸೂಚಿಸುತ್ತಿಲ್ರಿ? ಇದು ಕಂಸಾಳೆ ನೃತ್ಯ ರೀ. ಇದನ್ನ ನಾವು ಯಾವ ಭಾಗದಾಗ ಕಾಣಬಹುದ್ರಿ ಈ ನೃತ್ಯಗಳನ್ನ ಹೆಚ್ಚಾಗಿ? ಹಳ್ಳಿಗಳಕ್ಕಿಂತ ನಮ್ಮ ದಕ್ಷಿಣ ಕರ್ನಾಟಕದಾಗ ಕಂಡು ಬರುತ್ತೆ ಇದು. ಉತ್ತರ ಕರ್ನಾಟಕದಾಗ ಬಹಳ ಕಮ್ಮಿ ರೀ. ಇನ್ನ ನೆಕ್ಸ್ಟ್ ಇನ್ನೊಂದ್ರಿ, ಇನ್ನೊಂದು ಅಭಿನಯ, ಇನ್ನೊಂದು ಪಾತ್ರ ಮತ್ತು ಇನ್ನೊಂದು ಕಲೆ ರೀ, ವಿಶಿಷ್ಟ ಕಲೆ ನಮ್ಮ ಉತ್ತರ ಕರ್ನಾಟಕ ಹೆಚ್ಚು ಕಂಡು ಬರ್ತಿದ್ದನ್ನ ನೀವು ಎಲ್ಲರೂ ಗುರುತಿಸ್ತಾರ ನಾ ಅನ್ಕೊಂಡ್ರಿ, ಗುರುತಿಸ್ತೀರಿ. ಗುರುವೇ ನಿನ್ನ ದಯವಂದಿರಲಿ, ಬೇಕಾದಂತ ಸಂಕಟ ಬರಲಿ, ನಿನ್ನ ನಾಮನ ಹೆಂಗ ಮರಿಲಿ ಭಕ್ತಿ ಭವದಲ್ಲಿ. ಗುರುವೇ ನಿನ್ನ ದಯವಂದಿರಲಿ, ಬೇಕಾದಂತ ಸಂಕಟ ಬರಲಿ, ನಿನ್ನ ನಾಮನ ಹೆಂಗ ಮರಿಲಿ ಭಕ್ತಿ ಭವದಲ್ಲಿ. ಇದು ಹಾಡ ಇದು ಕೆಳಗಿನ ಡೊಳ್ಳೆ ಡೊಳ್ಳ ತಿಳ್ಕೊರಿ, ಆದ್ರೆ ಇಲ್ಲ. ಇದನ್ನ ಏನು ಕರಿತೀರಿ ಮೇಡಮ್? ಡೊಳ್ಳಿನ ಪದ. ಮೇಡಮ್ ನೀವು ರೀ ಸರ್?
ಡೊಳ್ಳು ಕುಣಿತ.
ಡೊಳ್ಳು ಕುಣಿತ. Sir sir very good. ಎಲ್ಲರೂ ಬಹಳ ಚೆನ್ನಾಗಿ ಪಾರ್ಟಿಸಿಪೇಟ್ ಮಾಡತ್ತೀವಿ, ಬಹಳ ಖುಷಿ ಆಗ್ತದೆ ಸರ್. ಎಲ್ಲರೂ ಆನ್ಸರ್ ಹೇಳತ್ತಿದ್ದೀರಿ. ಅಂತ ಇನ್ನೊಂದು ಹಾಡ ಆಡ್ತೇನೆ ಲಾಸ್ಟ್, ಕೊನೆಯದಾಗಿ ಹಾಡ ಆಡ. ಇನ್ನೊಂದು ಇದು ಯಾವ ಅಥವಾ ದೇಶಭಕ್ತಿ ಗೀತೆನೋ ಅಥವಾ ಜನಪದ ಗೀತೆನೋ ಅಥವಾ ತತ್ವಪದನೋ, ಇದು ಯಾವ ರೀತಿ ಹಾಡತ್ತೆ ನೀವು ಗುರುತಿಸ್ತೀರಿ? ಯಾಕಂದ್ರೆ ನೀವು ಬೇರೆ ಚಲನಚಿತ್ರಗಳಲ್ಲಿ ಅಲ್ಲಿ ಇಲ್ಲಿ ಬೇರೆ ಬೇರೆ ಹಾಡ ನೋಡಿರ್ತೀರಲ್ರಿ, ಗೊತ್ತಾಗಲ್ಲ. ತರವಲ್ಲ ತಂಗಿ ನಿನ್ನ ತಂಬೂರಿ ಸ್ವರ, ತರದೆ ಬಾರಿಸದಿರು ತಂಬೂರಿ. ತರವಲ್ಲ ತಂಗಿ ನಿನ್ನ ತಂಬೂರಿ ಸ್ವರ, ತರದೆ ಬಾರಿಸದಿರು ತಂಬೂರಿ.
ಹೇಳಿರ್ಬೇಕಲ್ಲ.
ಸರಸ ಸಂಗೀತದ ಕುರುಗಳರಿಯದೆ, ಸರಸ ಸಂಗೀತದ ಕುರುಗಳರಿಯದೆ, ಬರಿದೆ ಬಾರಿಸದಿರು ತಂಬೂರಿ, ಬರಿದೆ ಬಾರಿಸದಿರು ತಂಬೂರಿ. ತರವಲ್ಲ ತಂಗಿ ನಿನ್ನ ತಂಬೂರಿ ಸ್ವರ, ತರದೆ ಬಾರಿಸದಿರು ತಂಬೂರಿ. ಇದು ಯಾವ ಹಾಡ್ರಿ? ನಮ್ಮ ಹಳ್ಳಿ ಕಡೆ ಕೇಳಿರ್ತೀರಿ ನೀವೆಲ್ಲರೂ sir.
Sir, ಜಾನಪದ sir.
Yes sir, very good. ಜಾನಪದ ಚಪ್ಪಾಳೆ ತಟ್ಟರಿ ಒಂದು. ಹಾಗಾದ್ರೆ ನಾವು ಇವತ್ತ ಜನಪದ ಕಲೆಗಳ ವೈಭವ ಎಂಬ ಪಾಠ ನೋಡೋಣ್ರಿ.
ಅಲ್ಲಿ ಇದು ಆಡ ಸರ್.
ಆಯ್ತು ಆಯ್ತು ಆಯ್ತು, ಕರೆಕ್ಟ್ ಆಯ್ತು.
ಹಾಂ ಸರ್. ಸರ್, 6 ನಿಮಿಷ ಐತೆ.
ಶೋರ್.
ಹ್ಞೂ, ಬರ್ತೇನೆ ಸರ್. ಬರ್ತೇನೆ. ಹ್ಞೂ.